ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಸಾಮಾನ್ಯವಾಗಿ ನಕ್ಷತ್ರವೊಂದರ ಅಪೇಕ್ಷಿತ ಜೀವಮಾನದ ಅವಧಿ? ಉತ್ತರ 15 ಶತಕೋಟಿ ವರ್ಷಗಳು. ಎರಡನೇ ಪ್ರಶ್ನೆ, ಬಿಗ್ ಬ್ಯಾಂಗ್ ಸಿದ್ಧಾಂತ ವಿವರಿಸುವುದು ಬ್ರಹ್ಮಾಂಡದ ಉಗಮ. ಪ್ರಶ್ನೆ ಸಂಖ್ಯೆ 3, ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ಮೊದಲಿಗೆ ಸಲಹೆ ಮಾಡಿದವರು ಬೆಲ್ಜಿಯಂ ಅರ್ಚಕರು. ಪ್ರಶ್ನೆ ಸಂಖ್ಯೆ 4, ಬರೀ ಕಣ್ಣಿಗೆ ಕಾಣುವ ಸಮೀಪದ ನಕ್ಷತ್ರ ಅಲ್ಫಾ ಸೆಂಟಾರಿ. ಪ್ರಶ್ನೆ ಸಂಖ್ಯೆ 5, ಸೂರ್ಯನ ಸುತ್ತ ಸುತ್ತುತ್ತಿರುವ ಅತಿ ದೊಡ್ಡ ಗ್ರಹ ಜುಪಿಟಿಯರ್. ಪ್ರಶ್ನೆ ಸಂಖ್ಯೆ 6, ಬೆಳಕಿನ ವರ್ಷ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ದೂರ. ಪ್ರಶ್ನೆ ಸಂಖ್ಯೆ 7, ನಕ್ಷತ್ರಗಳ ಬಣ್ಣವು ಯಾವುದಕ್ಕೆ ಅವಲಂಬಿಸಿರುತ್ತದೆ? ತಾಪಮಾನ. ಪ್ರಶ್ನೆ ಸಂಖ್ಯೆ 8, ನಮ್ಮ ಸೌರವ್ಯೂಹದ ಇರುವ ಕ್ಷೀರಪಥದ ನಕ್ಷತ್ರಪುಂಜದ ಆಕಾರ ಏನು? ಸುರುಳಿಯಾಕಾರ. ಒಂಬತ್ತನೇ ಪ್ರಶ್ನೆ, ಪೃಥ್ವಿಯು ಸೂರ್ಯನಿಂದ ಅತಿ ಹೆಚ್ಚು ದೂರ ಈ ದಿನಾಂಕದಂದು ಬರುತ್ತದೆ? ಜುಲೈ 4. 10ನೇ ಪ್ರಶ್ನೆ, ಭಾರತದ ಯಾವ ಭಾಗದಲ್ಲಿ ಸೂರ್ಯ ಮೊದಲು ಗೋಚರಿಸುತ್ತಾನೆ? ಇಟಾನಗರ. 11ನೇ ಪ್ರಶ್ನೆ, ರಾತ್ರಿಯಲ್ಲಿ ಅತಿ ಪ್ರಕಾಶಮಾನವಾದ ನಕ್ಷತ್ರ ಸಿರಿಯಸ್. ಪ್ರಶ್ನೆ ಸಂಖ್ಯೆ 12, ನಮ್ಮ ಗ್ಯಾಲಕ್ಸಿ ಹೆಸರೇನು? Milky Way. ಪ್ರಶ್ನೆ ಸಂಖ್ಯೆ 13, ಸೌರವ್ಯೂಹದಲ್ಲಿ ಅತ್ಯಂತ ದೂರದಲ್ಲಿ ಕಾಣಿಸುವ ಕಾರ್ಯ ಸೆಡ್ನಾ. ಪ್ರಶ್ನೆ ಸಂಖ್ಯೆ 14, ಗ್ರಹವೊಂದು ಸೂರ್ಯನಿಗೆ ಸಮೀಪವಿದ್ದಾಗ ಆ ಸ್ಥಾನವನ್ನು ಹೀಗೆಂದು ಕರೆಯುತ್ತಾರೆ: ನೀಚ ಸ್ಥಾನ. 15ನೇ ಪ್ರಶ್ನೆ, ಒಂದು ವರ್ಷದಲ್ಲಿ ಗರಿಷ್ಠವಾಗಿ ಸಂಭವಿಸಬಹುದಾದ ಗ್ರಹಣಗಳ ಸಂಖ್ಯೆ 7. 16ನೇ ಪ್ರಶ್ನೆ, ಸೌರ ಪ್ರಭಾವದಲ್ಲಿ ಮುಖ್ಯವಾಗಿ ಇರುವಂತಹ ಅಂಶ ಕರಗಿದ ಲಾವಾ. 17ನೇ ಪ್ರಶ್ನೆ, ಸೂರ್ಯನ ಅತ್ಯಂತ ಹೊರಪದರದ ಹೆಸರು ಪ್ರಭಾವಲಯ. 18ನೇ ಪ್ರಶ್ನೆ, ಸೂರ್ಯಾಸ್ತದ ಬಳಿಕವೂ ಭೂಮಿಯ ಮೇಲ್ಮೈ ಹತ್ತಿರದ ಗಾಳಿಯು ಶಾಖ ಪಡೆದುಕೊಳ್ಳುವುದು ಈ ಕಾರಣಕ್ಕೆ ಭೂಮಂಡಲದ ವಿಕಿರಣ. 19ನೇ ಪ್ರಶ್ನೆ, ಸೂರ್ಯನ 90%ರಷ್ಟು ದ್ರವ್ಯರಾಶಿಯು ಯಾವುದನ್ನು ಒಳಗೊಂಡಿದೆ? ಜಲಜನಕ. 20ನೇ ಪ್ರಶ್ನೆ, ಸೂರ್ಯನಂತಹ ಒಂದು ನಕ್ಷತ್ರವು ಅಂತಿಮವಾಗಿ ತಲುಪುವ ಸ್ಥಿತಿ ಶ್ವೇತಕುಬ್ಜ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.